ಹಾಯ್, ನಮಸ್ತೆ, welcome to my channel Rekasenu vlogs ಅಂತೇಳಿ. ನಮಸ್ತೆ, ಎಲ್ಲ ಚೆನ್ನಾಗಿದ್ರ ಅಂದ್ಕೊಂಡಿದ್ದೀನಿ. ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ ಅಂತ ಕ್ಲೀನ್ ಮಾಡ್ಕೊತಿದ್ದೀನಿ. ಮೇನ್ ಮೇನ್ ಏನೇನಿದೆ ಕಿಚನ್ ಅದಷ್ಟೇ ರೆಡಿ ಮಾಡ್ಕೊತಿದ್ದೀನಿ. ರೆಡಿ ಕ್ಲೀನ್ ಮಾಡಿಕೊಂಡೆ. ನಮ್ಮ ಹತ್ರ ಅಂಥ ಐಟಮ್ಸು ಯಾವುದೂ ಇಲ್ಲ. ಇದೆಲ್ಲ ಆಫೀಸಿಂದು, ಅವರು ಮನೇಲಿ ಏನೋ ಕೆಲಸ ಇದೆ ಅಂತ ತಂದಿಟ್ಕೊಂಡಿದ್ದಾರೆ. ಎಲ್ಲ ಮೇನ್ ಮೇನ್ ಏನಿದೆ ಅಷ್ಟೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫುಲ್ ಕ್ಲೀನ್ ಏನು ಮಾಡಿಲ್ಲ ಮನೆ ಏನು. ಸ್ವಲ್ಪ ಹಳ್ಳಿತ್ತು, ಬೆಡ್ರೂಮು, ಹಾಲು, ಕಿಚನ್ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮಕ್ಕೆ ಮಧ್ಯಾಹ್ನ ಊಟ ರೆಡಿ ಮಾಡೋಣ ಅಂಥೇಳಿ ಹಾಗಲಕಾಯಿ ಇತ್ತು, ಜೊತೆಗೆ ಬೆಳಗ್ಗೆ ಮಾಡಿದ ಸ್ವಲ್ಪ ಸಾಂಬಾರು ಇತ್ತು, ರೈಸು ಇತ್ತು. ಅದ್ರ ಜೊತೆ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಚಪಾತಿ ಮಾಡ್ಕೊತಾ ಇದ್ದೀನಿ. ಅಂತ ನಮ್ಮ ಮಲಗ್ಸೋಣ ಅಂತ ಹೋದೆ. ಎಲ್ಲ ಸಣ್ಣಗೆ ಕಟ್ ಮಾಡ್ಕೊತಿದ್ದೀನಿ ನೋಡಿ. ನೋಡೋ ಬಂದೆ ಪಾಪು ಎದ್ದೇಳುತ್ತೆ, ಮಲಗಿಸ್ಬಿಟ್ಟಿದ್ದೀನಿ. ಅವ್ನು ಎದ್ದೇಳ್ತಾನೆ ಅಂತ ಹೋದೆ, ಮಲಗಿಸಿ ಮತ್ತೆ ಬಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನು ನಾನು ಎಷ್ಟು ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ, ಆದರೂ ಸ್ವಲ್ಪ ಕಹಿ ಇದ್ದೇ ಇರುತ್ತೆ ತಿನ್ನಬೇಕಾದ್ರೆ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ತಿನ್ನಲೇಬೇಕಲ್ವ. ಅದಕ್ಕೆ ನಾನು ಫಸ್ಟು ಸ್ವಲ್ಪ ಉಪ್ಪು ಹಾಕಿ ಒಂದು ಒಗ್ಗಿ ಬರೋವರೆಗೂ ಕುದಿಸ್ತೀನಿ. ಒಂದು 5 ಇಲ್ಲ ಒಂದು 10 ನಿಮಿಷ ಉಪ್ಪು ಹಾಕಿ ಸ್ವಲ್ಪ ಉಪ್ಪು, ಆಮೇಲೆ ಮತ್ತೆ ಚೆನ್ನಾಗಿ ತೊಳ್ಕೊತೀನಿ. ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಈರುಳ್ಳಿ ಅದೆಲ್ಲ ಹಾಕಿ ಒಗ್ಗರಣೆ ಕೊಡ್ತೀನಿ. ಆದ್ರೂ ಕಹಿ ಇರುತ್ತೆ, ಹಾಗಲಕಾಯಿ ಅಂದರೆ ಕಹಿ ಅಲ್ವಾ. ಬೆಲ್ಲನೂ ಹಾಕಿದ್ದೀನಿ, ಬೆಲ್ಲ, ಹುಣಸೆ ಹುಳಿ ಎಲ್ಲನೂ ಬಿಟ್ಟಿದ್ದೀನಿ. ಬಟ್ ಆದರೂ ಕಹಿ ಇರುತ್ತೆ. ಆದರೆ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ಕಹಿ ಇರುತ್ತೆ, ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಚಪಾತಿಗೆ ಚಪಾತಿ ಮಾಡ್ಕೊಳೋಣ ಅಂತೇಳಿ ಮಧ್ಯಾಹ್ನ ರೈಸ್ ಇತ್ತಲ್ವ, ರೈಸು ಸಾಂಬಾರು ಸ್ವಲ್ಪ ಇದೆ, ಅದ್ರ ಜೊತೆಗೆ ಮುದ್ದೆ ಏನು ಅಂತೇಳಿ ಈಗ ಹಾಗಲಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬಟು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು. ವೀಡಿಯೋ ಮಾಡೋದು ತುಂಬ ಕಷ್ಟ ಅಲ್ವಾ, ಹೊರಗಡೆ ಹೋಗಿ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡ್ರೆ ತುಂಬ ಕಷ್ಟ. ಬಟ್ ಯೂಟ್ಯೂಬರ್ಸ್ಗೆ ನಾನು ನಿಜವಾಗ್ಲೂ ಸಲ್ಯೂಟ್ ಮಾಡ್ತೀನಿ, ಅದು ಹೇಗೆ ಮಾಡ್ತಾರೋ ವೀಡಿಯೋನ ಪಬ್ಲಿಕಲ್ಲಿ. ನಮಗೆ ಎಷ್ಟು ನಾನು ಮಾಡಬೇಕಾದ್ರೆ ನನಗೆ ಅನ್ಸೋದು ತುಂಬ ಮುಜುಗರ. ಬಟ್ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಒಂದು ಸಲ್ಯೂಟ್, ಯಾಕಂದರೆ ಚೆನ್ನಾಗಿ ಮಾಡ್ತೀರ, ವೀಡಿಯೋಸ್ ಎಲ್ಲ ಬಿಡ್ತೀರ. ಒಂದು 5 ನಿಮಿಷ ಹೊರಗಡೆ ವೀಡಿಯೋ ಮೊಬೈಲ್ ಇಟ್ಕೊಂಡು ನಿಂತ್ಕೊಂಡ್ರೆ ಎಲ್ಲ ನಮ್ಮನ್ನೇ ನೋಡ್ತಿರ್ತಾರೆ, ಗಮನಿಸ್ತಾ ಇರ್ತಾರೆ. ಬಟ್ಟು ನೀವು ಎಷ್ಟು ಲಾಂಗ್ ವೀಡಿಯೋಸ್ ಎಲ್ಲ ಮಾಡ್ತೀರಾ, ಹೊರಗಡೆ ದೇಶ ಎಲ್ಲ ಸುತ್ತುತ್ತಿದ್ದೀರ, ನಿಮಗೆಲ್ಲ ಒಂದು ಕಡೆಯಿಂದ ನಿಜ ಸಲ್ಯೂಟೇ ಮಾಡಬೇಕು. ನನಗೆ ಒಂದು 10 ನಿಮಿಷ ನಾನು ಸ್ಟಾರ್ಟ್ ಮಾಡಿದಾಗ್ಲಿಂದ ಮನೆಯಲ್ಲೇ ಮಾಡಿರೋದು. ಹೊರ್ಗಡೆ ಹೋಗಿ ಮಾಡೋ ಟೈಮಲ್ಲಿ ಎಷ್ಟು ನನ್ನ ಕಡೆನೇ ಗಮನಿಸ್ತಿರ್ತಾರೆ, ನೋಡ್ತಿದ್ದು ನನಗೊಂಥರ ಮುಜುಗರನೂ ಅನ್ನಿಸ್ತಿರುತ್ತೆ. ಬಟ್ ನೀವೆಲ್ಲ ಮಾಡೋದ್ರಿಂದ ನಂಗೆ ತುಂಬ ಖುಷಿ. ಎಷ್ಟು ಚೆನ್ನಾಗಿ ಆವಾಗ ಅನ್ನಿಸ್ತು, ಎಷ್ಟು ಚೆನ್ನಾಗಿ ಮಾಡಿಬಿಡ್ತಾರೆ, ಎಷ್ಟು ಕಷ್ಟ ಇದೆ, ಎಷ್ಟು ಶ್ರಮ ಪಡ್ತಾರೆ ಅಂತ ನನಗೆ ಅವಾಗ ಅನ್ನಿಸ್ತು.
ವಾ, ಗ್ರೇಟ್! ನಿಮಗೆಲ್ಲರಿಗೂ ಒಂದು ಸಲ್ಯೂಟ್ ಮಾಡಬೇಕು. ಈಗ ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಂಡು ಹಾಕ್ಕೊತಿದ್ದೀನಿ ನೋಡಿರಿ. ಸ್ವಲ್ಪ ಖಾರದ ಪುಡಿ, ಈರುಳ್ಳಿ ಎಲ್ಲ ಹಚ್ಕೊಂಡು ಒಗ್ಗರಣೆ ಕೊಟ್ಟು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಒಂದು 10 ನಿಮಿಷ, 10-15 ನಿಮಿಷ ಫ್ರೈ ಮಾಡ್ತೀನಿ. ಅಷ್ಟೊತ್ತಿಗೆ ಚಪಾತಿ ಕಲಿಸ್ಕೊಳೋಣ ಅಂತೇಳಿ ಹಿಟ್ಟೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡ್ಕೊಬಿಡೋಣ ಬೇಗ ಚಪಾತಿಗೆ ಅಂತೇಳಿ ಈ ಕಡೆ ರೆಡಿ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಎಣ್ಣೆ ಕಲ್ಸ್ಕೊಬೇಕಾದ್ರೆ ಸ್ವಲ್ಪ ಎಣ್ಣೆನೂ ಹಾಕ್ಕೊತೀನಿ, ಸ್ಮೂತ್ ಇರುತ್ತೆ ಹಿಟ್ಟು ಅಂತ, ಚೆನ್ನಾಗಿರುತ್ತೆ ಅಂತ. ಎಲ್ಲ ರೆಡಿ ಮಾಡಿಕೊಂಡು ಚಪಾತಿ ಉತ್ಕೊತಿದ್ದೀನಿ ನೋಡಿ. ನೈಟ್ ಟೈಮ್ ಇಲ್ಲ ಮಧ್ಯಾಹ್ನ ಮಾಡ್ಕೊತಿರೋದು ಚಪಾತಿ, ಹಂಗೆ ನೈಟಿಗೂ ಬರುತ್ತೆ ಅಂತ ಸ್ವಲ್ಪ ಹಿಟ್ಟು ಜಾಸ್ತಿನೇ ಕಲ್ಸ್ಕೊಂಡು. ಇರೋದೇ ಇಬ್ಬರಲ್ವ, ನಾನು ನಮ್ಮ ಹಸ್ಬೆಂಡು, ಒಂದು ಪಾನ್ ಚಿಕ್ಕವನು, ಅವನು ಇನ್ನೊಂದು ತಿಂದರೆ ಒಂದು ಚಪಾತಿ ತಿಂತವನೆ. ನೈಟು ಬರುತ್ತೆ, ಮತ್ತೆ ನೈಟ್ ಮುದ್ದೆ ಮಾಡೋದು ಅಂತೇಳಿ ಈಗಲೇ ಎಲ್ಲ ಚಪಾತಿ ಉತ್ಕೊಂಡು ಫಸ್ಟು ಉತ್ಕೊಬಿಡೋಣ ಅಂತೇಳಿ ಫಸ್ಟು ಉತ್ಕೊತಾ ಇದ್ದೀನಿ ಒಂದೊಂದನೇ. ನಾನು ಅಷ್ಟು ಕಷ್ಟಪಡ್ತಿದ್ರೆ ಅವರು ಮಧ್ಯಾಹ್ನ ಊಟಕ್ಕೆ ಬಂದರು ಲೇಟ್ ಆಗುತ್ತಂತೆ, ನಾನು ಸಹಾಯ ಮಾಡ್ತೀನಿ ಅಂತ ನೋಡಿ ಅವರೇ ಸುಡ್ತಿದ್ದಾರೆ. ಪಾಪ ನಾನು ಉತ್ಕೊಟ್ಟಂಗೆಲ್ಲ ಪಾಪ ಹೊಟ್ಟೆ ಹಸ್ಕೊಂಡು ಬಂದಿದ್ದರು. ಇಲ್ಲ ಬಿಡು ಮಾಡಿಕೊಡ್ತೀನಿ ಅಂದರು ಕೇಳಿಲ್ಲ, ಇಲ್ಲ ನಾನೇ ಸುಡ್ತೀನಿ ಅಂತ ಅವರೇ ಸುಡ್ತಿದ್ದಾರೆ. ಎಲ್ಲ ರೆಡಿ ಮಾಡ್ಕೊತಿದ್ದಾರೆ ನೋಡಿ. ನನಗೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು, ಪಾಪ ಬೇಗ ಬಂದರು ಅವರು, ಹೊಟ್ಟೆ ಹಸ್ದಿದೆ ಅಂತ. ಪಾಪು ಅಳ್ತಿತ್ತ, ಅದಕ್ಕಿಂತ ನಾನು ಉಜ್ಕೊಟ್ಟು ಅವ್ರಿಗೂ ಅವರೇ ಹಾಕ್ಕಂಡು ಊಟ ಮಾಡ್ತೀನಿ, ನೀನು ಪಾಪುನ ಮಲಗ್ಸೋಗು ಅಂತ. ನೋಡಿ ಹೇಗಿದೆ ರೆಸಿಪಿ, ಚೆನ್ನಾಗಿದೆಯಾ? ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ ಬೆಳೆಸಿ. Thank you so much.